ಶುಕ್ರವಾರ ತಡರಾತ್ರಿ ಪೂರ್ಣಿಯಾ ಸಂಸದ ಪಪ್ಪು ಯಾದವ್ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಪಪ್ಪು ಯಾದವ್ ಅಂತಾನೆ ಕರೆಯಲಾಗುವ ಸಂಸದ ರಾಜೇಶ್ ರಂಜನ್ ಅವರನ್ನ 31 ವರ್ಷಗಳ ಹಿಂದಿನ ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ಬಂಧಿಸಲಾಗಿದೆ. ಪಪ್ಪು ಯಾದವ್ ಪೂರ್ಣಿಯಾದ ಸ್ವತಂತ್ರ ಸಂಸದರಾಗಿದ್ದು ಕಾಂಗ್ರೆಸ್ ಅನ್ನ ಬೆಂಬಲಿಸುತ್ತಿದ್ದಾರೆ. 1995ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಪೊಲೀಸರು ಅವರ ನಿವಾಸದಲ್ಲಿ ಬಂಧಿಸಿದ್ರು. ಪೊಲೀಸರು ಅವರನ್ನ ಬಂಧಿಸಲು ಆಗಮಿಸಿದ ವೇಳೆ ಹೈಡ್ರಾಮಾ ನಡೆದ ಬಗ್ಗೆನೂ ಕೂಡ ವರದಿಯಾಗಿದೆ. ಪೊಲೀಸರು ಬಂಧನಕ್ಕಾಗಿ ಆಗಮಿಸಿದ ವೇಳೆ ಪೊಲೀಸರೊಂದಿಗೆ ಹೋಗೋಕೆ ಪಪ್ಪು ಯಾದವ್ ನಿರಾಕರಿಸಿದ್ರು ಎನ್ನಲಾಗಿದೆ. ನ್ಯಾಯಾಲಯ ಹೊರಡಿಸಿರುವ ವಾರಂಟ್ ಬಂಧನದ್ದಲ್ಲ, ಕೇವಲ ಆಸ್ತಿ ಮುಟ್ಟುಗೋಲಿಗೆ ಸಂಬಂಧಿಸಿದ್ದು ಅಂತ ಅವರು ವಾದಿಸಿದ್ದಾಗಿ ಹೇಳಲಾಗಿದೆ. ಸಂಸತ್ ಅಧಿವೇಶನದಲ್ಲಿ ಭಾಗಿಯಾಗಿದ್ದ ಯಾದವ್ ಮನೆಗೆ ಮರಳಿದ 1 ಗಂಟೆಯ ಬಳಿಕ ಅವರ ಬಂಧನ ಆಗಿದೆ. ಈ ಹೊತ್ತಲ್ಲಿ ಯಾದವ್ ಬೆಂಬಲಿಗರು ಅವರ ಮನೆಯ ಸುತ್ತ ಸುತ್ತುವರೆದಿದ್ರು. ಇತ್ತೀಚೆಗೆ ನೀಟ್ ಆಕಾಂಕ್ಷಿಯೊಬ್ಬರ ಕೊಲೆ ನಡೆದಿತ್ತು. ಅದರ ವಿರುದ್ಧ ಪಪ್ಪು ಯಾದವ್ ದನಿ ಎತ್ತಿದ್ರು. ಈ ಕೊಲೆ ಘಟನೆ ನಿರ್ವಹಿಸುವಲ್ಲಿ ಸರ್ಕಾರ ಅಸಮರ್ಥವಾಗಿರೋದನ್ನ ಎತ್ತಿ ತೋರಿಸಿದ್ದೆ, ಹಾಸ್ಟೆಲ್ಗಳಲ್ಲಿ ವಾಸಿಸುವ ವಿದ್ಯಾರ್ಥಿಗಳು ಎದುರಿಸುತ್ತಿರುವ ಅಭದ್ರತೆಯನ್ನ ಬೆಳಕಿಗೆ ತಂದಿದ್ದೆ ಅಂತ ಬಂಧನಕ್ಕೂ ಮೊದಲು ಮಾಧ್ಯಮಗಳಿಗೆ ಅವರು ತಿಳಿಸಿದ್ದಾರೆ. ಪೊಲೀಸರು ಅವರನ್ನ ಬಂಧಿಸಲು ರಾತ್ರಿ ಅವರ ಮನೆಗೆ ಬಂದ್ರು. ಪೊಲೀಸ್ ವರಿಷ್ಠಾಧಿಕಾರಿ ಕೂಡ ಬಂದಿದ್ರು. 31 ವರ್ಷಗಳ ಹಿಂದಿನ ಪ್ರಕರಣದಲ್ಲಿ ನ್ಯಾಯಾಲಯದ ಆದೇಶದ ಮೇರೆಗೆ ಬಂಧನ ಮಾಡೋಕೆ ಬಂದಿದ್ದೇವೆ ಅಂತ ಪೊಲೀಸರು ಹೇಳಿದ್ರು. ಈಗಾಗಲೇ ನ್ಯಾಯಾಲಯಕ್ಕೆ ಹಾಜರಾಗುವ ಕುರಿತು ನಾನು ಯೋಜಿಸಿದ್ದೆ, ಕೋರ್ಟ್ಗೆ ಹಾಜರಾಗುವುದಾಗಿ ಪೊಲೀಸರಿಗೆ ಹೇಳ್ತಿದ್ದೀನಿ. ಇದೇ ಕಾರಣಕ್ಕೆ ನಾನು ಇವತ್ತು ಇಲ್ಲಿಗೆ ಬಂದಿದ್ದೆ. ನಾನು ಅವರ ಬಂಧನಕ್ಕೆ ಒಳಗಾಗೋದಿಲ್ಲ ಅಂತ ಯಾದವ್ ಪಟ್ಟೆಳೆದಿದ್ರು.
सुबह ही जाओ। आप अपने आला को कह दिए नहीं तो आप सुबह बैठे रहिए, यहीं बैठे रहिए, हाउस अरेस्ट करके रखिए, कोर्ट को जो करना होगा करें।
हाउस अरेस्ट करके रखिए, तो चलेंगे कोर्ट में, कोर्ट जो करेगा।
नहीं सर, तो हम लोग भी साथ में ही रहेंगे, साथ में रखेंगे सर।
हाँ, तो हम सुबह ही जाए, आप 11 बजे रात में नहीं, हम 11 बजे रात में नहीं, क्योंकि ये लॉ भी नहीं कहता है किसी भी कीमत पर, कोई लॉ
सर अभी चलना चाहिए सर। नहीं, इसमें रात और दिन की बात नहीं है सर।
नहीं है ना, है ना, है। आप यहाँ सुबह में आप यहाँ रहिए, आपको लगता हो हाउस अरेस्ट कर लीजिए,
करते हैं।
सुबह में यहाँ से हमको कोर्ट ले चलिए, हम कोर्ट के लिए तो आए हैं।
तो हम लोग ले
यदि मेरे मन में ऐसा कुछ होता, मैं थी, ये बातें थी
तो चला जाए।
कि इतनी बड़ी लड़ाई है तो आप लोग बदमाशी कर सकते हैं, तो मैं जानता हूँ।
नहीं, पुलिस बदमाशी कैसे करेगी?
सुनिए ना मेरी बात, हमको हम पागल है, बेवकूफ, हम Patna आएंगे, हमको ये समझ में नहीं है। आप हमको बताइए, हम हाई कोर्ट भी चले जाते या कल हम आज ही हम चले जाते डिस्ट्रिक्ट कोर्ट, कोई उसमें प्रॉब्लम नहीं था मेरे लिए, हम नहीं आते,
डायरेक्ट कोर्ट जाते।
कोर्ट डायरेक्टली कोर्ट चले जाते।
हम लोग कोर्ट ले चलेंगे सर, चला जाए हम लोग के साथ।
नहीं, मैं प्रमोद बाबू, आपको जिनको कहना हो कह लीजिए, मैं सुबह ही जाऊंगा as a law, as a law नहीं, लॉ के अनुसार 11 बजे एक कॉमन आदमी के घर में भी मैंने है ना, है
तो हम लोग law के अनुसार ही है, हम लोग भी ये नहीं है। तो लॉ में इसमें वारंट में दिन और रात की कोई बात नहीं है सर, क्योंकि अब हम लोग अनावश्यक बात करने से
एक छोटा सा सवाल है, आपके यहाँ कितने
मैंने अनावश्यक की बातें नहीं। इंस्पेक्टर है, उसके कमर में रिवॉल्वर था, वो गोली में चला सकता था। मैं सीधा कह रहा हूं, एक दीपक नाम का इंस्पेक्टर है, वो सिविल में है, वो सिविल में, एक और सिविल में वो गोली चलवा सकता था, गोली चला सकता था, और वो वीडियो बना हुआ।
ಪೊಲೀಸರು ನಿರ್ಲಕ್ಷ್ಯದಿಂದ ಕಾರ್ಯನಿರ್ವಹಿಸ್ತಾ ಇದ್ದು ನನ್ನ ಹಾಗೂ ನನ್ನ ಬೆಂಬಲಿಗರ ಜೊತೆ ತಪ್ಪಾಗಿ ನಡೆದುಕೊಂಡಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ಬಂಧನ ವಾರಂಟ್ ತೋರಿಸುವಂತೆ ಕೇಳಿದಾಗ ಅದನ್ನ ತೋರಿಸಿಲ್ಲ, ಕೇವಲ ನನ್ನ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಳುವ ವಾರಂಟ್ ಅನ್ನ ಮಾತ್ರ ತೋರಿಸಿದ್ರು ಅಂತ ಅವರು ಆರೋಪಿಸಿದ್ರು. ಬಹಳ ಸಮಯದವರೆಗೆ ಹೈಡ್ರಾಮಾ ನಡೀತು ಮತ್ತು ಬಂಧನದ ಸಮಯದಲ್ಲಿ ಪಪ್ಪು ಯಾದವ್ ಮೂರ್ಛೆ ಹೋದ್ರು. ನಂತರ ಅವರ ಬೆಂಬಲಿಗರು ಪೊಲೀಸರೊಂದಿಗೆ ವಾಗ್ವಾದಕ್ಕಿಳಿದ್ರು. ನಂತರ ಪೊಲೀಸರು ಪಪ್ಪು ಯಾದವ್ ಅವರನ್ನ ಬಂಧಿಸಿ ಕರೆದೊಯ್ದ್ರು. ಈ ಸಮಯದಲ್ಲಿ ಪಪ್ಪು ಯಾದವ್ ನನಗೆ ಏನಾಗತ್ತೋ ಗೊತ್ತಿಲ್ಲ ಅಂತ ಹೇಳಿದ್ರು. ಬಳಿಕ ಅವರ ಆರೋಗ್ಯ ಹದಗೆಟ್ಟಿದೆ ಮತ್ತು ಆರೋಗ್ಯ ತಪಾಸಣೆಗಾಗಿ ಕರೆದೊಯ್ಯಲಾಗಿದೆ ಅನ್ನೋ ಸುದ್ದಿ ಬಂತು. Patna ದ ಪೊಲೀಸ್ ವರಿಷ್ಠಾಧಿಕಾರಿ ಭಾನುಪ್ರತಾಪ್ ಸಿಂಗ್ ಇದು 1995ರ ಪ್ರಕರಣ ಅಂತ ಹೇಳಿದ್ದಾರೆ. ವಿಚಾರಣೆ ನಡೀತಿದೆ ಮತ್ತು ಸಂಸದರು ನ್ಯಾಯಾಲಯಕ್ಕೆ ಹಾಜರಾಗಬೇಕಿತ್ತು, ಆದರೆ ಅವರು ನಿಗದಿತ ದಿನಾಂಕದಂದು ಹಾಜರಾಗಿಲ್ಲ, ಆದ್ರಿಂದ ಅವರನ್ನ ಬಂಧಿಸಲಾಯಿತು ಅಂತ ಹೇಳಿದ್ದಾರೆ.
1995 है, 1995 का एक मामला है जो पूर्ववर्ती जो आईपीसी थी बीएनएस के स्थान पर 419, 420, 468, 448, 506 और 120 बी इसके तहत गिरफ्तारी सुनिश्चित की जा रही है। यही है।
ये किस थाने का मामला है?
ये गर्दनीबाग थाने का मामला है।
क्या है इसमें आरोप, क्या है इनके?
इसमें माननीय न्यायालय द्वारा ट्रायल केस चल रहा था, जिसमें माननीय सांसद महोदय को उसमें उपस्थित होना था, लेकिन उसमें तय डेट पर उपस्थित नहीं हुए, इस कारण उनकी गिरफ्तारी सुनिश्चित की जा रही है।
केस क्या है सर? केस आरोप क्या है इनके ऊपर?
केस मैंने आपको बताया जो आईपीसी की धारा है जिसमें 468 का मामला है, 419 का मामला है, 420 का मामला है। अभी आप रास्ता दे दीजिए, काम करने दीजिए थोड़ा।
ಆದರೆ ಪಪ್ಪು ಯಾದವ್ ನೀಟ್ ಆಕಾಂಕ್ಷಿ ವಿದ್ಯಾರ್ಥಿನಿಯ ಕೊಲೆ ಪ್ರಕರಣದಲ್ಲಿ BJP ನಾಯಕನ ಮಗನ ಹೆಸರು ಕೇಳಿಬರ್ತಿದೆ. ಇದರ ಹಿಂದೆ BJP ನಾಯಕನ ಮಗನ ಕೈವಾಡ ಇದೆ ಮತ್ತು ನಾನು ಈ ವಿಷಯವನ್ನ ಎತ್ತಿದ್ದೆ, ಅದಕ್ಕಾಗಿಯೇ ನನ್ನನ್ನ ಬಂಧಿಸಲಾಗ್ತಿದೆ ಅಂತ ಹೇಳ್ತಾ ಇದ್ರು. ಇದು ಸಂಪೂರ್ಣವಾಗಿ ಹಳೆಯ ಪ್ರಕರಣ ಮತ್ತವರು ದೀರ್ಘಕಾಲದವರೆಗೆ ನ್ಯಾಯಾಲಯಕ್ಕೆ ಗೈರು ಹಾಜರಾದ ನಂತರ ಅವರನ್ನ ಬಂಧಿಸಲಾಗಿರೋದಾಗಿ ಹೇಳಲಾಗ್ತಿದೆ. 1995ರಲ್ಲಿ ಪಪ್ಪು ಯಾದವ್ ಅವರು ಮನೆಯನ್ನ ವೈಯಕ್ತಿಕ ಬಳಕೆಗಾಗಿ ಅಂತ ಬಾಡಿಗೆಗೆ ಪಡೆದು ಬಳಿಕ ಅದನ್ನ ರಾಜಕೀಯ ಕಚೇರಿಯನ್ನಾಗಿ ಪರಿವರ್ತಿಸಿದ್ರು ಅಂತ ಆರೋಪಿಸಿ ಮನೆ ಮಾಲೀಕ ವಿನೋದ್ ಬಿಹಾರಿ ಲಾಲ್ Patna ದ ಗರ್ದಾನಿಬಾಗ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ರು. ಈ ಪ್ರಕರಣದಲ್ಲಿ ವಂಚನೆ, ನಕಲಿ ದಾಖಲೆ, ಅತಿಕ್ರಮಣ, ಕ್ರಿಮಿನಲ್ ಬೆದರಿಕೆ ಮತ್ತು ಪಿತೂರಿ ಆರೋಪಗಳನ್ನ ಮಾಡಲಾಗಿತ್ತು. ಪ್ರಕರಣದ ವಿಚಾರಣೆ ನಡೀತಾ ಇದೆ. ಪ್ರಕರಣ Patna ದ ಸಂಸದರು ಮತ್ತು ಶಾಸಕರ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿತ್ತು. ಪಪ್ಪು ಯಾದವ್ ಪದೇ ಪದೇ ವಿಚಾರಣೆಗೆ ಹಾಜರಾಗೋಕೆ ವಿಫಲರಾದ ಕಾರಣ ನ್ಯಾಯಾಲಯ ಬಂಧನದ ವಾರೆಂಟ್ ಹೊರಡಿಸಿತ್ತು. 2 ದಿನಗಳ ಹಿಂದೆ ನ್ಯಾಯಾಲಯ ಅವರ ಆಸ್ತಿ ಮುಟ್ಟುಗೋಲು ಹಾಕೊಳ್ಳೋಕೆ ಆದೇಶಿಸಿತ್ತು. ಇದರ ಅನುಸಾರ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳಲಾಗಿದೆ. ಆದರೆ ಈ ಬಂಧನವನ್ನ ರಾಜಕೀಯ ಪ್ರೇರಿತ ಅಂತ ಆರೋಪಿಸಲಾಗ್ತಾ ಇದೆ. ಪೊಲೀಸರು ಈಗ BJP ಜೊತೆಗಿದ್ದಾರೆ ಮತ್ತು ಪಪ್ಪು ಯಾದವ್ ಅವರ ಬೆಂಬಲಿಗರು BJP ರಾಜಕೀಯ ಲಾಭಕ್ಕಾಗಿ ಪೊಲೀಸರನ್ನ ಬಳಸ್ತಿದೆ ಅಂತ ನಿರಂತರವಾಗಿ ಆರೋಪಿಸ್ತಾ ಇದ್ದಾರೆ.
ಇದರೊಂದಿಗೆ Patna ರಾಜಕೀಯ ಬಿಸಿಯೇರಿದೆ. ನಿತೀಶ್ ಕುಮಾರ್ ಸರ್ಕಾರದ ಅಡಿಯಲ್ಲಿ BJP ನೇ ಪೊಲೀಸರನ್ನ ನಿಯಂತ್ರಿಸ್ತಿದೆ ಅನ್ನೋ ಆರೋಪಗಳನ್ನ ಮಾಡಲಾಗ್ತಿದೆ. ರಾಜಕೀಯ ದ್ವೇಷಕ್ಕಾಗಿ ಪೊಲೀಸರನ್ನ ದುರುಪಯೋಗ ಪಡಿಸಿಕೊಳ್ಳಲಾಗ್ತಿದೆ ಅಂತ ಆರೋಪ ಮಾಡಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.